ನ್ಯಾಯ ಬೇಕು, ಆಗಲೇಬೇಕು, ಆಗಲೇಬೇಕು. ಧರ್ಮಸ್ಥಳದ ಭಕ್ತರು ಪೂಜ್ಯ ವೀರೇಂದ್ರ ಈಗಾಗಲೇ ಆಗಮಿಸಿ ತಮ್ಮ ಹಲವು ಧರ್ಮೀಯರ ಪವಿತ್ರ ಕ್ಷೇತ್ರವಾದ ಧರ್ಮಸ್ಥಳನಾಥನ ಸನ್ನಿಧಿ ಶ್ರೀ ಕ್ಷೇತ್ರದ ವಿರುದ್ಧ ಕಳಂಕ ತರಲು ಅಭಿಮಾನಿಗಳು ಇವರಿಗೆಲ್ಲರೂ ತಮ್ಮ ಸಂಘಟನೆ ಪರವಾಗಿ ಅಭಿನಂದನೆ.
ಒಂದು ಅಭಿಪ್ರಾಯವನ್ನ ಮನ್ನಣೆ ಕೊಡಬೇಕಾಗಿದೆ.
ಮಾಡಬೇಡಿ, ದಯವಿಟ್ಟು 5 ನಿಮಿಷ.
ದಯವಿಟ್ಟು ಸರ್ಕಲ್ ಮಾಡಬೇಕು, ಸರ್ಕಲ್ ಮಾಡಬೇಕು.
ಅಧ್ಯಕ್ಷ ಅವಹೇಳನಕಾರಿ ಹೇಳಿಕೆಗಳನ್ನ ಕೊಟ್ಟು, ಅವಹೇಳನಕಾರಿ ಹೇಳಿಕೆಗಳಲ್ಲಿ ಏನು ಕಾನೂನಿನ ಹೋರಾಟವನ್ನ ಇದಕ್ಕೊಂದು ಟೈಮ್ ಬೋರ್ಡ್ ಫಿಕ್ಸ್ ಮಾಡಿ ಏನು ಕಾನೂನನ್ನ ದಿಕ್ಕು ತಪ್ಪಿಸಿ ದಿನ ಒಂದೊಂದು ಕಡೆ ಹೋಗ್ಬೇಕು ಅಂತ ಹೇಳಿ ಒಂದು ಹೋರಾಟವನ್ನ ಜನಾಗ್ರಹವನ್ನ ನಡೆಸ್ತಾ ಇದ್ದೇವೆ.
ಕರ್ನಾಟಕ ರಾಜ್ಯದ ಜನತೆ ಯಾವತ್ತೂ ಅದಕ್ಕೆ ಸಹಿಸಿಕೊಳ್ಳೋದಿಲ್ಲ. ಕಾರಣ ಏನಂತಂದ್ರೆ ಚಿಂತಾಮಣಿ ತಾಲೂಕು ಇರ್ಬೋದು, ಚಿಕ್ಕಬಳ್ಳಾಪುರ ತಾಲೂಕು ಇರ್ಬೋದು, ಗೌರಿಬಿದನೂರು ತಾಲೂಕು.
ಕಳೆದ 15-20 ದಿವಸಗಳಿಂದ ಏನು ನಮ್ಮ ತಾತ ಮುತ್ತಾತಂದ್ರ ಕಾಲದಿಂದ ಶ್ರೀ ಕ್ಷೇತ್ರಕ್ಕೆ ಏನು ಭಕ್ತಿ ಭಾವನೆಗಳಿತ್ತು ನಮ್ಮಲ್ಲೆಲ್ಲ, ಅದಕ್ಕೆಲ್ಲ ಕಳಂಕ ತರೋ ರೀತಿಯಲ್ಲಿ ಇವತ್ತು ಅಲ್ಲಿ ನಡೀತಾ ಇದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಇವತ್ತು ನಮ್ಮ ವೀರೇಂದ್ರ ಸ್ವಾಮೀಜಿಯವರ ನೇತೃತ್ವದಲ್ಲಿ ಸಮಾಜಮುಖಿಯಾದ ಅನೇಕ ಸಾವಿರಾರು ಧರ್ಮದ ಕೆಲಸಗಳು, ಬಡವರ ಕೆಲಸಗಳು, ಸಮಾಜದ ಕೆಲಸಗಳು ನಡೆಸ್ತಾ ಇರೋದು ಸಹಿಸಲಾರದ ಕೆಲವು ದುಷ್ಟ ಶಕ್ತಿಗಳು ಇವತ್ತು ಷಡ್ಯಂತ್ರ ಹೂಡಿ ಇವತ್ತು ಇದೆಲ್ಲ ಮಾಡ್ತಿದ್ದಾರೆ. ಅದಕ್ಕೆ ನಮ್ಮ ಧಿಕ್ಕಾರ ಇರಲಿ. ಸೋದರಿ ಸೌಜನ್ಯವಳ ಸಾವಾಯಿತು, ಅತ್ಯಾಚಾರ ಮಾಡಿ ಸಾವಾಯಿತು. ಅದು ನಿಜವಾದ ಒಬ್ಬ ಅಪರಾಧಿಗಳನ್ನ ಬಂಧಿಸಿ ಅವ್ರನ್ನ ಗಲ್ಲಿಗೇರಿಸುವಂತ ಶಿಕ್ಷೆ ಕೊಡ್ಲಿ, ಅದಕ್ಕೆ ನಮ್ಮ ಸಹಮತ ಇದೆ. ಆದರೆ ಆ ಶ್ರೀ ಕ್ಷೇತ್ರದಲ್ಲಿ ನಡೀತಾ ಇರೋ ಧರ್ಮದ ಕೆಲಸಗಳು, ಜನಪರದ ಕೆಲಸಗಳು ಸುಮಾರು 50 ಲಕ್ಷಕ್ಕಿಂತ ಹೆಚ್ಚಿನ ಮಹಿಳೆಯರ ಸಬಲೀಕರಣ ಆಗಿದೆ. ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ರೀತಿಯಲ್ಲೂ ಸಮಾಜದಲ್ಲಿ.